ಜನ ಇದ್ದಾರಂತೆ ಗೈಸ್ ಹೊಸಕೋಟೆಯಲ್ಲಿ, ಬಟ್ ಸ್ಟಿಲ್ ನಾವು ಇರೋದು ಬೇಬಿ ಕ್ರೀಮು. ಬೇಬಿನಾ ನೀನು? Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. ಹಣ್ಣು ಮತ್ತು ತರಕಾರಿ, ಇನ್ನೇನಮ್ಮ ಹೂವು ಅದೆಲ್ಲ ತೊಗೊಂಬರೋಣ ಅಂದ್ಬಿಟ್ಟು ಸ್ವಲ್ಪ ತರಿಸಿದ್ದಾರೆ.
ಹೂವು ಸ್ವಲ್ಪ ತರ್ತೀರಿ ನಾನು.
ಇನ್ನು ತಾವ್ರೆ ಹೂವು ಆ ಥರದ್ದೆಲ್ಲ ಬೇಕಲ್ಲ, ಫ್ರೆಶ್ ಆಗಿರುತ್ತೆ ಇವತ್ತು ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಈಗ ಹೂವು ಆಲ್ರೆಡಿ ಸ್ವಲ್ಪ ತರಿಸಿದ್ದಾರೆ, ಇನ್ನೂ ಸ್ವಲ್ಪ ಬೇಕು, ಅದನ್ನೆಲ್ಲ ತಗೊಂಡು ಬರ್ತೀವಿ ಇವಾಗ ಹೋಗಿ.
ರಶ್ಮಿ, ಲಾಕ್ ಮಾಡು. ಇರ್ಲಿ ಬಿಡು.
ಆಟೋಗಂತ ಹುಡುಕ್ದ್ವಿ, ಬಟ್ ಆಟೋ ಸಿಗ್ಲಿಲ್ಲ.
ಜನನ
ಜನ ಇದ್ದಾರಂತೆ ಗೈಸ್ ಹೊಸಕೋಟೆಯಲ್ಲಿ, ಬಟ್ ಸ್ಟಿಲ್ ನಾವು ತೊಗೊಂಬರ್ಬೇಕಲ್ವಾ, ಅದಕ್ಕಂತ ಹೋಗ್ತಾ ಇದ್ದೀವಿ. So let's go. ಅವರೆಕಾಯಿ ಎಲ್ಲ ಇದೆ, ತಗೊಳೋಣ ಅಂದ್ಬಿಟ್ಟು ಬಂದಿದ್ದೀವಿ. So let's go.
ಎಷ್ಟಣ್ಣ ಅವ್ರೆ?
ಸೊ ಇವಾಗ ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಮನೇಲೂ ತೊಗೊಂಬರೋಣ, ಹಬ್ಬದ ದಿನ ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ಎರಡು ಕೆ ಜಿ ತೊಗೊಂಡ್ವಿ. ಕೆ ಜಿ ಬಂದು ಫಿಫ್ಟಿ ರುಪೀಸ್ ಅಂತೆ. ಚೆನ್ನಾಗೇ ಇತ್ತು, ತೊಗೊಂಡ್ಬಿಡೋಣ ಅಂದ್ಬಿಟ್ಟು ಮಮ್ಮಿ ಹೇಳಿದ್ರು. ಇಲ್ಲೇ ತೊಗೊಳೋಣ, ಮತ್ತು ಅಲ್ಲೆಲ್ಲ ಹುಡ್ಕೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅಲ್ಲೇ ತೊಗೊಂಡ್ವಿ.
ಎಂಟ್ರೆನ್ಸ್ ಎಲ್ಲ ತಗೊಂತಾ ಇದೀವಿ.
ಎರಡು ಕೆ ಜಿ ಹಾಕಿ.
ನೀನೊಂದು ಇಸ್ಕೊಂಬ.
ಏನು
ಚಿಕ್ಕದೊಂದು ಎತ್ಕೋ ಸಾಕು. ಚಿಕ್ಕದೊಂದು ಎತ್ಕೋ ಸಾಕು. ಬಟಾಣಿ ಕೂಡ ತಗೊಂತಾ ಇದ್ದೀವಿ.
ಹಾಂ, ಕೊತ್ಮೀರಿ ಒಂದು ಕಟ್ಟು ಹಾಕ್ರಿ.
ಹ್ಮ್.
ಎಷ್ಟೋ ದಿನ ಆಯ್ತು ಗೈಸ್ ನಮ್ಮ ಮಮ್ಮಿ ಜೊತೆ ಶಾಪಿಂಗ್ ಬಂದು. ವಯಸ್ಸಲ್ಲಿ ಯಾವಾಗೂ ಬರ್ತಾ ಇದ್ದೆ. ನಾವೇ ನಾವೇ ಹ್ಞೂ ಸರ್. ಸೊ ಚಿಕ್ಕವಳಿರುವಾಗ ತುಂಬಾ ಹೋಗ್ತಾ ಇದ್ದೆ ನಮ್ಮ ಮಮ್ಮಿ ಜೊತೆಗೆ ಹೊಸಕೋಟೆ ಶಾಪ್ ಮಾಡಕ್ಕಾಗ್ಲಿ ಬೇರೆ ಬೇರೆ ಏನಾದ್ರು ಈ ಥರ ಎಲ್ಲ ತಗೊಳಕ್ಕೆ ಬರ್ತಾ ಇದ್ದೆ. ಎಷ್ಟೋ ದಿನ ಆದ್ಮೇಲೆ ಬಂದಿರೋದು ನಾನು. ಅವತ್ತು ನಾನು ಒಬ್ಳೇ ಬಂದಿದ್ದೆ, ಇಷ್ಟು ದಿನ ಆದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು. ಬಳೆ ಗೊನೆ ಬಳೆ ಕೊಂಬ
ಮೇನ್ ಮೇನಾಗಿ ಇಲ್ಲಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ವಿ. ಆಮೇಲೆ ಹೂವು ತೊಗೊಳೋಣ ಅಂದ್ಬಿಟ್ಟು ಮುಂದೆ ಬಂದ್ವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಆಗಿರೋದ್ರಿಂದ ಇದನ್ನು ಒನ್ ಫಿಫ್ಟಿ ರುಪೀಸ್ಗೆ ಹೇಳಿದ್ರು. ಸೊ ಫಸ್ಟು ನಾವು ಎಲ್ಲೇ ಏನಕ್ಕೆ ತೊಗೊಳೋದು, ಒನ್ ಫಿಫ್ಟಿ ರುಪೀಸ್ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಒನ್ ಕಟ್ಟು ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಸರಿ ಅಂತೇಳಿ ನೋಡಿದ್ರು ಮಮ್ಮಿ, ಯಾಕೋ ಆಮೇಲೆ ತಿರ್ಗೇನೋ ಬೇಡ ಅನಿಸ್ತೇನೋ ಒಳಗಡೆ ಹೋದ್ವಿ. ಹಂಡ್ರೆಡ್ ರುಪೀಸ್ ಸಿಕ್ತು. ಸೊ ಒಬ್ಬೊಬ್ಬರು ಎಂಟ್ರೆನ್ಸಲ್ಲೇ ತೊಗೊಳೋದ್ರಿಂದ ನಾವು ವಿಚಾರಿಸಿದ್ದಷ್ಟೇ, ತೊಗೊಳೋದ್ರಿಂದ ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ. ಅಲ್ಲಿ ಹೋಗಿ ತೊಗೊಳಲ್ಲ, ಇಲ್ಲೇ ತೊಗೊತಾರೆ ಅಂದ್ಬಿಟ್ಟು ಅವರು ಟೋಪಿ ಹಾಕಿ ಕಳಿಸ್ತಾರೆ. ಆಮೇಲೆ ಬಾಳೆ ಕಂಬ ಕೂಡ ಬೇಕಾಗಿತ್ತು, ದೇವ್ರಿಗೆ ಆ ಸೈಡ್ ಈ ಸೈಡೆಲ್ಲ ಇಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೂಡ ತೊಗೊಂಡ್ವಿ. ಇದು ಬಂದು ಸೆವೆಂಟಿ ರುಪೀಸ್ ಹೇಳಿದ್ರು, ಎರಡಕ್ಕೂ ತೊಗೊಂಡ್ವಿ.
ಇಸ್ಕೊಂಡು ಹೋಗ್ತಾ ಇರೋದು. ಹ್ಞೂ ನಡಿ. ಈ ಬ್ಯಾಗ್ ಅಟ್ಲೀಸ್ಟ್ ಇಟ್ಕೊಮ್ಮ. ಕೊಡ್ಬಾ, ಎಲ್ಲ ನನ್ನ ಕೈಲೇ ಕೊಟ್ಬಿಟ್ಟವ್ರು. ಸೊ ಇವಾಗ ಮಾರ್ಕೆಟ್ ಒಳಗಡೆ ಹೋಗ್ತೀವಿ, ಅಲ್ಲಿ ಏನೇನು ಸಿಗುತ್ತೋ ಶಾಪ್ ಮಾಡೋದು. ಇದೆಲ್ಲ ನಮ್ಮ ಆಟೋ. ಅಲ್ಲಿ ಅರ್ಧ ಶಾಪಿಂಗ್ ಡನ್ ಗೈಸ್. ನಾವೇ ಗಾಡಿಯಲ್ಲಿ ಬರ್ಬಿಡ್ಬೋದಾಗಿತ್ತು.
ಸೊ ನಮ್ಮ ಮಮ್ಮಿ ಪ್ರತಿ ಸರಿ ಈ ಥರ ತಾವರೆ ಗುಂಡಗಿರೋ ತಾವರೆನ ಹುಡ್ಕಿ ತೊಗೊತಾರೆ. ಅದು ಉದ್ದ ಇರೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದು ಗುಂಡಗಿರೋದೇ ತೊಗೊಳ್ತಾರೆ.
ಕೈ ತೋರಣ ಮಾಡಕ್ಕದು ಅಲ್ಲಿ ಚಿಕ್ಕ ಚಿಕ್ಕದು ಹೂವು ಐತೆ ನೋಡ್ ಮಮ್ಮಿ. ಎಲ್ಲಿ? ಅಲ್ಲಿ ದಿಂಡ್ ತಗೊಂತಾ ಇದೀವಿ ಗೈಸ್. ಒಂದ್ ದಿಂಡ್ ಬಂದು ಫೈವ್ ಫಿಫ್ಟಿ ಅಂತೆ. ಇವತ್ತು ಹಬ್ಬ ಅಲ್ಲ, ಅಫ್ಕೋರ್ಸ್ ರೇಟ್ ಇರುತ್ತೆ.
ನೂರ ನಲ್ವತ್ತು ನೂರ ನಲ್ವತ್ತು.
ಯಾವ ಚೆನ್ನಾಗದೆ?
ನಂಗೆ ಗೊತ್ತಾಗಲ್ಲ, ನೀನ್ ನೋಡು.
ಇದೆ ಕೊಡಪ್ಪ. ಇದೇ ಕೊಡಪ್ಪ. ಇದೊಂದು ಎಷ್ಟು ಮೊಳ?
ಆಮೇಲೆ ಇಲ್ಲಿ ನಮಗೆ ಕನಕಾಂಬರ ಹೂವು ಕೂಡ ಬೇಕಾಗಿತ್ತು. ಹಂಡ್ರೆಡ್ ಗ್ರಾಮ್ಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಅಂತೆ. ಸರಿ ಅಂತೇಳಿ ಹೂವನ್ನೇ ತೊಗೊಂಡ್ವಿ ಕಟ್ಟಿರೋದು. ಇದೆಷ್ಟು ಕೊಟ್ಟರು ಗೊತ್ತಿಲ್ಲ, ತ್ರೀ ಫಿಫ್ಟಿ ಏನೋ ಕೊಟ್ಟಿರಬೇಕು. ಇವಾಗ ಹಬ್ಬ ಸೀಸನ್ ಆಗಿರೋದ್ರಿಂದ ಹೂವು ಎಲ್ಲ ತುಂಬಾ ಕಾಸ್ಟ್ಲಿ.
ಆ ಸೈಡ್ ಹೋಗೋಣ. ಇದೆಷ್ಟು?
ಹಂಡ್ರೆಡ್ ರುಪೀಸ್ ಅಂತೆ.
ಇವೆರಡು ತಗೊಂಡ್ವಿ. ಇದೊಂದ್ ಬೇಕು,
ಅದು ಬಂದು ತಕೊಂಡ್ಬಿಡ್ತೀವಿ.
ಇದೊಂದು ತಗೋ. ಎಲ್ಲ ಶಾಪಿಂಗ್ ಮುಗೀತು. ಹೂವು ಕಟ್ಟಿರೋದೇ ಇಸ್ಕೊಂಬಿಟ್ವಿ. ದೇವ್ರದು ವೀಳ್ಯದೆಲೆ ತಗೊಂತಾ ಇದ್ದಾರೆ.
ಇಲ್ಲಿ ಫ್ರೂಟ್ಸ್ ತೊಗೊಳೋಣ ಅಂತ ಬಂದ್ವಿ. ಫ್ರೂಟ್ಸು ಅಷ್ಟೇ ಎಲ್ಲ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರೇಂಜಲ್ಲೇ ಇದೆ. ನಮಗೆ ಎಲ್ಲ ಒಂದೊಂದು ಕೆ ಜಿ ಬೇಕಾಗಿತ್ತು. ಸೊ ಏನೇನು ಬೇಕೋ ಎಲ್ಲ ತೊಗೊಂಡ್ವಿ.
ಸೊ ಗೈಸ್, ಇಲ್ಲಿ ಫ್ರೂಟ್ಸ್ ಎಲ್ಲ ತಗೊಂತಾ ಇದ್ದೀವಿ.
ಸೊ ಗೈಸ್, ಇವಾಗ ಟೊಮ್ಯಾಟೊ ಬಾತ್ ಮಾಡ್ತಾ ಇದ್ದಾಳೆ ದೀಪ್ತಿ. ಚಕ ಚಕ ಮಾಡ್ತಾವಳೆ. ಅಮ್ಮ ಸುಸ್ತಾಯ್ತು ಇವಳನ್ನ ನೋಡ್ತಾ ಇದ್ರೇನೆ.
ಫಸ್ಟ್ ಸಾಂಬಾರು
ಹೊಟ್ಟೆ ಅಷ್ಟು ಹಸಿತೈತೆ ಗೈಸ್. ಇನ್ನೇನ್ ಮನೆಗೆ ಹೆಣ್ಮಗೋಳೆ.
ಮಾಡೋಣ. ಅಡ್ಗೆ ಮನೆ ಕ್ಲೀನ್ ಮಾಡಿಲ್ಲ, ಹೆಂಗೈತೆ ಗೊತ್ತಾಗೈತೆ ನಮ್ಮ ಅಡುಗೆ ಮನೆ. ಚಕ್ ಚಕ್ ಅಂತ ಕ್ಲೀನ್ ಮಾಡಿ ಅಷ್ಟು ಹೊಟ್ಟೆಗೆ ಹಾಕೊಂಡ್ಬಿಡೋದು, ಆಮೇಲೆ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ.
ಹಾಕೊಂತೀಯ ಬಿಡಮ್ಮ ನೀನು ಹೊಟ್ಟೆಗ.
ಸ್ಟಾಪ್ ಮಾಡೆ. ಸೊ ಗೈಸ್, ಇಲ್ಲಿ tomato bath is getting ready. ಬಂದು ಒಂದ್ ಎರಡು ನಿಮಿಷದಲ್ಲಿ ಮಾಡ್ತಾ ಇದ್ದೀವಿ ಗೈಸ್ ಟೊಮ್ಯಾಟೊ ಬಾತು. ಈ ಮಂಕಿ ನಂಗೆ ಹೆಲ್ಪ್ ಮಾಡ್ತಾ ಇದೆ. ಬೀಳ್ಸ್ಬಿಟ್ಟು ಅದು ಜಾರ್ ಬಿಡ್ತೈತೆ. ಅಲ್ಲೋಡ್ದ ಅಲ್ಲೋಡ್ದ.
ಜೋರಾಗಿ.
ಈ ಹೊಸಕೋಟೆಯಲ್ಲಿ ತುಂಬಾನೇ ಜನ ಇದ್ರು. ಅಲ್ಲಿ ನನಗೇನು ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಅದಕ್ಕೋಸ್ಕರ ಮನೆ ಮನೆಗೆ ಬಂದು ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಟೊಮ್ಯಾಟೊ ಬಾತ್ ಮಾಡಿದ್ವಿ. ಸೊ ಚೆನ್ನಾಗಿ ಬಂದಿದೆ ಅಂತೆ. Let's have. ನೀರು ಕಮ್ಮಿ ಹಾಕ್ಬಿಟ್ಟಿದ್ಲು ರಶ್ಮಿ, ಬಟ್ ಇವಾಗ ಸೊರೈತು. ಒಂದು ಸ್ವಲ್ಪ ಹೊತ್ತು ಏನಂತಾರೆ ಬಿಸಿ ಆಗೋಕಿಟ್ಟಿದ್ಲು. ಬಾತಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ತಿನ್ನಕ್ಕೆ ಹೇಗಿದೆಯೋ ಏನೋ ಗೊತ್ತಿಲ್ಲ.
ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಈ ಸೀತಾಫಲ ಬಂದು ನಿನ್ನೆ ನನ್ನ ಕಸಿನ್ ಮನೆಗೆ ಹೋಗಿದ್ನಲ್ವ, ಅಲ್ಲಿ ತಂದಿದ್ದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಇದು ನನ್ನ ಫೇವ್ರೆಟ್ ಫ್ರೂಟ್. ನನಗೆ ಆ್ಯಪಲ್ಗಿಂತ ಇದಿಷ್ಟ.
ತಂದಿರೋ ಅವರೆಕಾಯಿನೆಲ್ಲ ನೀಟಾಗಿ ಬಿಡಿಸಿ ನೀರಲ್ಲಿ ನೆನೆ ಹಾಕಿದ್ದೆ. ಈ ಥರದ್ದೆಲ್ಲ ನಾನೇ ಮಾಡೋದು ಯೂಶ್ವಲಿ. ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಎಲ್ಲನೂ ನಮ್ಮ ಮನೇಲಿ ನಾನೇ ಮಾಡೋದು. ಈ ಥರ ಕಟ್ಟಿಂಗ್ ಆಗಿರೋದು, ಬಿಡಿಸೋದಾಗಿರ್ಬೋದು, ಎಲ್ಲನೂ ನಾನೇ ಮಾಡಬೇಕು. ಇನ್ನು ಬೇರೆ ಏನಾದರೂ ಉಳಿದಿರೋ ಕೆಲಸ ದೇವ್ರ ಹತ್ರ ಆ ಥರದ್ದೆಲ್ಲ ರಶ್ಮಿ ಮಮ್ಮಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ಇಲ್ಲ ಅಂತಂದರೆ ಗಾನು ಇದ್ದರೆ ಗಾನುನೇ ಮಾಡ್ತಾಳೆ.
ಏನು ಮಾತಾಡ ಹೆಂಗೆಂಗೆ ಓಡಿಸ್ತಾ ಇದ್ದೀನಿ. ಸೊ ಗೈಸ್, ನಾವಿವಾಗ ನಮ್ಮ ಮಾವ ಅವ್ರ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಎಂತಕ್ಕಂದ್ರೆ ಏನಕ್ಕೆ ಹೇಳ್ಬಿಡು ನೀನು.
ಅದೇನು ರಂಗೋಲಿ ಪುಡಿ ಬೇಕಂತೆ ಗೈಸ್. ರಂಗೋಲಿ ಪುಡಿ ಅಲ್ಲ, ಕಲರ್ ಪುಡಿ.
ಕಲರ್ ಪುಡಿ, ಕಲರ್ ಪುಡಿ ಒಳಗಡೆ ಕಲ್ ಪುಡಿ ಬರುತ್ತಲ್ವಾ, ಅದರಲ್ಲಿ ರಂಗೋಲಿ ಪುಡಿ ಮಾಡಿಸಿದ್ದಾರೆ. ಅಯ್ಯೋ, ರಂಗೋಲಿ ಪುಡಿ ಅಲ್ಲ, ಏನದು ಕಲರ್ ಕಲರ್ ಪುಡಿ. ಅದು ಇಸ್ಕೊ ಬರಕ್ ಹೋಗ್ತಾ ಇದೀವಿ. ಇಲ್ಲಿ ಕತ್ಲು, ಅಲ್ಲೋಗಿ ವ್ಲಾಗ್ ಮಾಡ್ತೀವಿ. ಸ್ಟಾಪ್. ಗೈಸ್, ಇವಾಗ ನಾವು ನಮ್ಮ ಮಾವ ಅವ್ರ ಮನೆಗೆ ಬಂದ್ವಿ. ಇಲ್ಲೋಣಿ ಮೆಂಟಲ್ ಗರ್ಲ್. ಸೊ ಮನೆಗೆ ಬಂದ್ವಿ. ನಮ್ಮ ಅತ್ತೆ ಅಲ್ಲಿ ಹೋಗಿದ್ದಾರೆ ಇವಾಗ. ನಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ನಾವು ಇರ್ಬೇಕಂತೆ ಒಂದು ಇಪ್ಪತ್ತು ನಿಮಿಷ, ಒಂದು ಅವರ್ ಅನ್ಕೊಳ್ಳಿ, ಒಂದು ಅರ್ಧ ಅವರ್ ಅಂದ್ಕೊಳ್ಳಿ. ಅರ್ಧ ಅವರ್ ಇದ್ದು ಆಮೇಲೆ ಹೋಗ್ತೀವಿ. ಪೂಜೆ ಎಲ್ಲ ಮಾಡಿಬಿಟ್ಟು ಹೋದರು. ಹಾಲು ಕರಿಬೇಕಂತೆ, ಅದಕ್ಕೋಸ್ಕರ ಹೋಗಿದ್ದಾರೆ. ಅಲ್ಲಿ ಗಂಟ ನಾವು ಇಲ್ಲೇ ಇರಬೇಕು. ಮೇಡಮ್ಮು ಸ್ಕಿನ್ ಕೇರ್ ಮಾಡ್ಕೊತ ಇದ್ದಾಳೆ. ಆವಾಗಲೇ ಹುಚ್ಚಿ ಅನ್ನಲ್ಲ, ಅದಕ್ಕೆ ಗೈಸ್ ಹೋಗಿ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ರೆಡಿ ಆಗ್ತಾವಳೆ. ಚೇರ್ ಹಾಕ್ಕೊಂಡು ಮುಖ ತೊಳ್ಕೊತಾವಳೆ. ಅಷ್ಟೇ ಅಲ್ಲ, ಎಷ್ಟು ದೊಡ್ಡವ್ರು ಆಗ್ಬಿಡ್ತಾರೆ. ಇರೋದು ಬೇಬಿ ಕ್ರೀಮು. ಇನ್ನ ಬೇಬಿನ ನೀನು?
ಆದ್ರೂ ಹಾಕ್ತೀನಿ.
ಹಾಂ ಆ ಕೇಳಿಸ್ತಾ?
ಆಮೇಲೆ ಗುಳ್ಳಿಗಳು ಬ ಗುಳ್ಳಿಗಳು ಬರ್ತಾವೆ. ಫೇರ್ ಅಂಡ್ ಲವ್ಲಿ ಹಾಕಿದ್ರೆ ಫೇರ್ ಲವ್ಲಿ ಅಲ್ಲ ಅದು, fair lovely, fair and lovely.
ಫೇರ್ ಅಂಡ್ ಲವ್ಲಿ ಅಲ್ಲ ಅದು, Fair and lovely. ಹಂಗೆ ಒಂದು ಬಡ್ಸ್ ಕೊಡಿಲಿ, ನಂಗೆ ಬಡ್ಸ್ ನೋಡಿದ್ರೆ ಕಿವಿ ಕ್ಲೀನ್ ಮಾಡ್ಬೇಕು ಗೈಸ್. ಅದೇನೋ ಗೊತ್ತಿಲ್ಲ, ಹಣೆ ಮೇಲೆ ಹೊಸೇ ಇಲ್ಲ ನೋಡು. ನೀನು ಪೇರ್ ಅಂಡ್ ಲವ್ಲಿನ, ಫೇರ್ ಅಂಡ್ ಲವ್ಲಿ ಅಲ್ಲ, ಅದೇನದು ಬೇಬಿ ಲವ್ಲಿನ.
ಅಯ್ಯ, ಬೇಬಿ ಲವ್ಲಿ ಅಲ್ಲಮ್ಮ.
ಇಂದ ಗಲೀಜು.
ಈ ಬತ್ತಿ ಈ ಬತ್ತಿ.
ಈ ಬತ್ತಿ ನೋಡಿ ಅಮ್ಮ,
ಎಲ್ಲ.
ಡಬ್ಬ ಇಕ್ಕಬಿಟ್ಟವಳೆ.
ಹ್ಞೂ, ಇವಾಗ ಏನೇನು ರೆಡಿ ಅಂತ ಬೇಗ
Get ready with me ಗಾಯನ. ಹೇಳ ಗಾಯ ಬುಜ್ಜಿ.
Get ready with me.
ಗಾಯನ, ಗೆಟ್ ರೆಡಿ ವಿತ್ ಗಾಯನ ಹೇಳು.
ಗಾಯನ.
Get ready with ಗಾಯನ.
ಫಸ್ಟ್ ಏನಾಗ್ತದೆ?
ಹಾಂ, ಫಸ್ಟ್ ಏನು ಹಾಕೊಂಡೆ? ಫಸ್ಟ್ ಏನು ಹಾಕೊಂಡೆ ತೋರಿಸ್ಬಿಡು.
Baby cream.
ತೋರ್ಸ ಅದೇ ಯಾವ ಬೇಬಿ ಕ್ರೀಮ್?
ಬೇಬಿ ಕ್ರೀಮ್ ಹಾಕೊಂಡೆ ಗೈಸ್ ನಾನು.
ಹ್ಞೂ, ಯಾವುದದು brand? This baby cream is from which brand ಯಾರ್? ಹಿಮಾಲಯ.
ಹಿಮಾಲಯ.
ಇಲ್ಲಿ ನೋಡ್ಕೊಂಡು ಮಾಡ್ಕೊಬೇಕು ನೀನು.
ಅಯ್ಯವ್ವ.
ರೆಡಿ. ಹ್ಞೂ ಹಾಂ, ಏನು ಪೌಡ್ರ್ ಹಾಕ್ತಾರದು?
ಅಮ್ಮ. Baby powder.
ನೀನು ದೊಡ್ಡೋಳಾಗಿದೀಯ ಅಂತೀಯ, ಬೇಬಿ ಪೌಡ್ರ್ ಹಾಕೊಂತ ಇದೆಯಾ?
ಹಿಂಗೆ ಇಟ್ಕೊಬೇಕು.
ಹ್ಮ್
ಹ್ಞೂ, ಆಮೇಲೆ ಐಲೈನರ್ ನೀನು ಇಕ್ಕಂತೀಯಾ? ಇಲ್ಲಮ್ಮ ಇಕ್ಕ ನೋಡೋಣ ಹೆಂಗಿರ್ತೀಯ. ಇನ್ನೂ ಆ ಸೈಡ್ ನಡಿ,
ಫಸ್ಟ್ ಟೈಮ್.
ಫಸ್ಟ್ ಬೇಡಂತೆ.
ಮಿರರ ಕಾಣಿಸ್ತ.
ಅಯ್ಯ ಮಿಂಟ.
ಓ, ಕೂದ್ಲಕ್ಕೆ ಒರ್ಸೋಗ್ಬಿಡ್ತೈತೆ ಅಂತ.
ನೋಡ್ರಿ, ಇಲ್ಲಿ ಗಂಟೆ ಐತೆ.
ಹಾಂ,
ಬೇಕು ಬೇಕಂತ ಇಲ್ಲಿ ಗಂಟೆ.
ಹ್ಮ್
ನಾನೆಲ್ಲ ಹಚ್ಚಿದ್ರೆ ಅದು ಬರೋದು.
ನೀನ್ ಹಚ್ಚಲ್ಲ?
ನಾನು ಹಚ್ತೀನಿ.
ಎಲ್ಲ ಹಚ್ಚಿದ್ಯಾ?
ನಾಳೆ ಹಚ್ತೀನಿ.
ನಾಳೆ ಹಬ್ಬ.
ಆದ್ರೂ ಹಚ್ತೀನಿ.
ಹ್ಮ್ ಬಾ.
ಅಯ್ಯೋ, ಕುರು ನೋಡಿ ಗೈಸ್.
ಅಯ್ಯಪ್ಪ.
ಏ ಕಿತ್ತಾಕೊಂಬಿಟ್ಟಿಯೇ, ಆಮೇಲೆ ಬೋಡಿ
ಇವಳ ಹೆಸರು ಗಾಯನ ದೇವ್.
ಅಮ್ಮ, ಮಮ್ಮಿ.
ಆಗೋತಿಯ ಬೋಡಿ.
ಎಣ್ಣೆ ಮುಗಿಕ್ತೀನಿ. ಎಲ್ಲೈತೆ ಎಣ್ಣೆ?
ತಗೊಂಡ್ ಬಂದಿಲ್ಲ.
ತಗೊಂಬಂದಿಲ್ಲ.
ಏ ಪುಷ್ರಾಮಿ
ಏ ಬುಷಿ, ಎಣ್ಣೆ ತಗೊಂಬಂದಿಲ್ಲ ಅಂತೆ. ಹಿಂಗೆ ಹೇಳು.
ಅಯ್ಯೋ.
ಡಸ್ಟ್ಬಿನ್ ಎಲ್ಲಿಕ್ಕೋರೆ?
ಡಿಶ್.
ಡಸ್ಟ್ಬಿನ್ ತೋರ್ಸು.
ನಾನು ನೋಡ್ತೀನಿ ಬಿಡೆ, ನಾನು ನೋಡ್ತೀನಿ ಬಿಡೆ. ಹ್ಞೂ, ಅಲ್ಲಿ ಹಾಕ್ತೀನಿ ಬಿಡೆ, ಹೋಗಿ. ಗೆಟ್ ರೆಡಿ ವಿತ್ ಮೀ ಆಗೋ. ಹ್ಞೂ, ಅಲ್ಲಿಕ್ಕು.
ಏಯ್ ಯಾಕೆ ಗೆಟ್ ರೆಡಿ ತೋರಿಸ್ತಾ ಇಲ್ಲ ನೀನು? ಮುಂದಕ್ಕೆ ತೋರ್ಸು.
ಅಯ್ಯಪ್ಪ.
ಏಯ್ ನಾನು ಬಿಡಿಸ್ತೀನಲ್ಲ.
ಓದ ಹುಚ್ಚುಳುಕ ಎಷ್ಟು ಸೈಲೆಂಟ್ ಆಗೈತಲ್ಲ ಗೈಸ್ ಅದು.
ನಂಗ್ ನಂಗೂ ಹೋದ ಹುಚ್ಚೆ.
ಸೊ ನಮ್ಮ ಅತ್ತೆ ಇವತ್ತು ಹೋಗಿ ನೀನು ಹೋಗಿ ಸುಮ್ಮನೆ ಆಗ್ತೈತೆ.
ಹುಚ್ಚಿ.
ದೇವ್ರದ್ದು ಮುಖವಾಡ ತಂದಿದ್ದಾರೆ. I show you. ಹೊಸದಿದು.
ಹಂಗೆ ವಾಪಸ್ ಅದಕ್ಕೆ.
ಇರು ಈಗ ಚಿಕ್ಕಂತೆ
ನಮ್ಮ ಮನೆ ಕೆತ್ಕೊಂಡು ಹೋಗ್ತಿರೋಗೆ.
ನಮ್ಮನೆ ಕೆತ್ಕೊಂಡು ಹೋಗ್ತಿರೋ ಹೋಗು.
ಅಷ್ಟೇ ನಮ್ಮಪ್ಪ.
ಹೆಂಗೆ ತೆಗೆದಮ್ಮ? ಹ್ಞೂ, ಎಲ್ಲ ಹಾಕ್ಸ್ಕೊ ಬಂದಿದ್ದಾರೆ. ಟಡ. ಆಮೇಲೆ ಇದೆಲ್ಲ ಗೋಲ್ಡ್ ಅನ್ಕೊಬಿಡ್ಬೇಡಿ, ಗೋಲ್ಡ್ ಅಲ್ಲ, ಅಷ್ಟು ನಾವು ರಿಚ್ ನಾವಲ್ಲ.
ಇವಾಗ ಅದು ಸಿಲ್ವರು ಆದ್ರೆ.
ನಿಮ್ಮ ಅಜ್ಜಿ ಹೆಸ್ರೇನು?
ಏ ಹೌದು, ನಿಮ್ಮ ಅಜ್ಜಿ ಹೆಸ್ರೇನು?
ಚೆನ್ನಾಗೈತಲ್ಲ ಗೈಸ್, ಎಷ್ಟು ಚೆನ್ನಾಗೈತೆ.
ಇದು ಬೆಳ್ಳಿದು ಗೈಸ್, ಇದೆಲ್ಲ ಅಟ್ಯಾಚ್ ಮಾಡಿಸಿರೋದು
ಹಾಕ್ಬಿಟ್ಟು ಬ್ಯಾಕ್ ಸೈಡು.
ಅಕ್ಕ.
ಬುಜ್ಜಿ ಪ್ಲೀಸ್ ಬುಜ್ಜಿ. ನೀಟಾಗಿ ಇದು ಕಿರೀಟ ಆಗಿರ್ಬೋದು, ಇದಾಗಿರ್ಬೋದು ಎಲ್ಲ ಇಟ್ಟಿದ್ದಾರೆ. ಜುಮ್ಕಿ ಥರ ಇಕ್ಕಿಲ್ಲ, ಯಾಕಂದರೆ ಅದು ಹಿಂದೆ ಅಲ್ಲಿ ಜಾಗ ಇರಲ್ಲಲ್ಲ, ಅದಕ್ಕೋಸ್ಕರ. ಚೆನ್ನಾಗಿದೆ ಅಲ್ಲ, ನನಗೆ ಇಷ್ಟ ಆಯಿತು. ನಮ್ಮ ಅತ್ತೆಗೆ ಹೇಳಿ ಕಳಿಸಿದ್ದೆ, ಸ್ಮೈಲ್ ಇರೋ ಫೇಸ್ ಇಸ್ಕೋತೆ ಅಂತ. ಸ್ಮೈಲ್ ಐತೆ ಅಲ್ಲ, ಸ್ಮೈಲ್ ಐತೆ, ಸ್ಮೈಲ್ ಇದ್ರೇ ಚೆನ್ನಾಗಿರೋದು.
ಐತೆ.
ಇದೆಷ್ಟಿದೆ ಏನು ನನಗೆ ಗೊತ್ತಿಲ್ಲ, ಅಲ್ಲಿಟ್ಟಿದ್ರು ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಯಾ ನಮ್ಮ ಅತ್ತೆನೂ ಕೇಳಿಲ್ಲ, ಏನೂ ಇಲ್ಲ, ಏನೂ ಅನ್ನಲ್ಲ, ಬಟ್ ಸ್ಟಿಲ್ ತೋರಿಸ್ತಾ ಇದ್ದೀನಿ. ಹಂಗೆ ಎತ್ತಿಟ್ಬಿಡ್ತೀನಿ. ಇದು ಮೇಲೆ ಇರೋ ಪ್ಲೇಟ್ ಮಾತ್ರ ಸಿಲ್ವರು, ಇದೆಲ್ಲ ಅಟ್ಯಾಚ್ ಮಾಡಿರೋದು ಅಷ್ಟೇ.
ಅಟ್ಯಾಚ್ ಮಾಡಿಸಿರೋದು ಗೈಸ್.
ಇದು ಬಂದು ಸಿಲ್ವರೇ ದೇವರು. ಸೊ ಯಾ ಹ್ಞೂ
ಆಲ್ರೆಡಿ ಅಂತೆ ಗೈಸ್.
ಮಿರ್ಚಿಗಳ
ಏ
ಬೊಟ್ಟು ಒಂದ್ಸರಿ ಒರ್ಸವಳೆ, ಲಿಪ್ಸ್ಟಿಕ್ ಎಲ್ಲ ಹಾಕೊಳ್ಳೆ, ಲಿಪ್ಸ್ಟಿಕ್ ಅಲ್ಲ ಲಿಪ್ ಬಾಂಬ್
ಹ್ಞೂ, ಬೊಟ್ಟು ಕರೆಕ್ಟಾಗಿ ಇಕ್ಕೋಳೆ ಗೈಸ್.
ನಂಗೆ ಬೊಟ್ಟಿ ಕಡಗು ಗೊತ್ತು.
ಎಲ್ಲ ಕಲ್ತ್ಬಿಟ್ಟಿದ್ದೆ ಬಿಡಮ್ಮ ನೀನು ಇವಾಗ.
ಏನೋ ವಿಭೂತಿ ಎಲ್ಲ ಇಕ್ಕೊಂತಿ ಅಂದೆ.
ಈ ಬತ್ತಿ ಅಂದಿದ್ದವಳು, ವಿಭೂತಿ ಎಲ್ಲ ಈ ಬತ್ತಿ ಅಂತ, ಈ ಬತ್ತಿ ಅಲ್ಲ, ಅವ್ರ ದೊಡ್ಡಪ್ಪನ ಸ್ಟೈಲ್ ಅದು.
ಈ ಬತ್ತಿ ಹ್ಞೂ ಇಕ್ಕೋ.
ಎಲ್ಲಮ್ಮ ಹೆಂಗಿದೆಯಾ?
ಹ್ಞೂ
ದೊಮ್ದನೆ ದೊಮ್ದನೆ. ಈ ಕವರಾಗಲ್ಲ ಇದ್ದಿದ್ದು ಯಾಕ?
ಇಲ್ಲ, ಅದು ಹಂಗೆ ಸೈಡಾಗಿತ್ತು ಅಷ್ಟೇ ಇದ್ದಿದ್ದು.
ಅಷ್ಟ ಹಂಗೆ ಕುತ್ತಿತ್ತು.
ಏ ಇಕ್ತೀನಿ ಸುಮ್ಮನೆ ರೇ, ಬಾಯ್ ಮುಚ್ಕೊಂಡು.
ತಣ್ಣಗಿರ್ತೈತಲ್ಲ.
ತಣ್ಣಗೆ ಏಸಿ ಇದ್ದಂಗೆ ಇರ್ತೈತೆ.
ಎ ಸಿ ಹಾಕಂಗೂ ಫ್ಯಾನ್ ಕೊಟ್ಟು.
ಡನ್. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.